Hi hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇನ್ನೇನು ಮಳೆಗಾಲ ಶುರುವಾಗಿದೆ. ಇಡ್ಲಿ ಮತ್ತು ದೋಸೆ ಹಿಟ್ಟು ಉಬ್ಬೋದಿಲ್ಲ, ಹುಳಿ ಬರೋದಿಲ್ಲ ಅನ್ನೋರಿಗೆ ನಾನೊಂದು ಟಿಪ್ಸನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಅದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ನಿಮಗೂ ಗೊತ್ತಾಗುತ್ತೆ ನೀವು ಯೂಸ್ ಮಾಡಿದ್ರೆ. ನೋಡಿ, ಒಂದು ಪಾವು ಮೆಜರ್ಮೆಂಟ್ ಕರೆಕ್ಟಾಗಿ ಇಟ್ಕೋಬೇಕು. ಒಂದು ಪಾವು ಉದ್ದಿನಬೇಳೆ ತೊಗೊಂಡಿದ್ದೀನಿ ನಾನು, ಒಂದು ಅರ್ಧ ಪಾವು ಅವಲಕ್ಕಿ ಹಾಕಿದ್ದೀನಿ. ಎಲ್ಲದನ್ನು ನಾನು ಬೇರೆ ಬೇರೆಯಾಗಿಯೇ ನೆನೆಸಿಟ್ಕೋತೀನಿ, ಒಟ್ಟಿಗೆ ನೆನೆಸ್ಕೊಳ್ಳಲ್ಲ ನಾನು. ನೋಡಿ, 3 ಪಾವು ಅಕ್ಕಿ, ಒಂದು ಪಾವು ಉದ್ದಿನ ಬೇಳೆಗೆ 3 ಪಾವು ಅಕ್ಕಿ ಹಾಕಿದ್ದೀನಿ ನಾನು. ನೀವು ಚಿಕ್ಕ ಲೋಟದಲ್ಲೇ ತೊಗೊಳ್ಳಿ, ಇಲ್ಲ ಬೌಲಲ್ಲಿ ತೊಗೊಳ್ಳಿ, ಯಾವುದ್ರಲ್ಲೇ ತೊಗೊಳ್ಳಿ, ಮೆಜರ್ಮೆಂಟ್ ಮಾತ್ರ ಮೂರು ಲೋಟ, 3 ಲೋಟಕ್ಕೆ ಒಂದು ಪಾವು ಉದ್ದಿನಬೇಳೆ, ಅರ್ಧ ಪಾವು ಅವಲಕ್ಕಿ ಅನ್ನೋ ಲೆಕ್ಕನ ನಾವು ಕರೆಕ್ಟಾಗಿ ಹಾಕಿದ್ರೆ ಖಂಡಿತ ಇಡ್ಲಿ ಮಾತ್ರ ಮಲ್ಲಿಗೆ ಇಡ್ಲಿ ಥರನೇ ಬರುತ್ತೆ. ತಟ್ಟೆ ಇಡ್ಲಿನೂ ಅಷ್ಟೇ, ಅಯ್ಯೋ ಬಿಡದಿ ತಟ್ಟೆ ಇಡ್ಲಿ ಅಂತೆಲ್ಲ ಯೋಚನೆ ಹೇಳ್ತೀರಲ್ಲ, ಅದೇ ರೀತಿಯಾಗಿ ಅಷ್ಟೇ ಸಾಫ್ಟಾಗಿ ಈ ಮೆಜರ್ಮೆಂಟಲ್ಲಿ ಬರುತ್ತೆ. ನೋಡಿ, ನಾನೀಗ ಉದ್ದಿನಬೇಳೆ ರುಬ್ಕೊಂಡಿದ್ದೀನಿ. ನೋಡಿ, ಅದು ಪಾತ್ರೆಗೆ ಅಂಟ್ತಾ ಇಲ್ಲ. ನಿಮಗೆ ಕರೆಕ್ಟಾಗಿ ಬಂದಿದೆ ಅನ್ನೋದಕ್ಕೆ ಇನ್ನೊಂದು ಟೆಸ್ಟ್ ಕೂಡ ಮಾಡ್ಕೋಬೋದು. ಒಂದು ಲೋಟದಲ್ಲಿ ನೀರು ಹಾಕಿಬಿಟ್ಟು ಆ ನೀರಿಗೆ ಒಂಚೂರು ಉದ್ದಿನಬೇಳೆ ಹಾಕಿದ್ರೆ ಅದು ಮೇಲೆ ತೇಲಿ ಬರಬೇಕು. ಆವಾಗ ಪರ್ಫೆಕ್ಟಾಗಿ ಉದ್ದಿನಬೇಳೆ ರುಬ್ಬಿದೆ ಅಂತ ಗೊತ್ತಾಗುತ್ತೆ. ಈಗ ನಾನು ಅಕ್ಕಿ ಕೂಡ ರುಬ್ಬಿ ಹಾಕಿದ್ದೀನಿ, ಅದ್ರ ಜೊತೆಗೆ ಈಗ ಅವಲಕ್ಕಿ ಕೂಡ ರುಬ್ಬ ಹಾಕ್ಕೊಂಡೆ. ಎಲ್ಲದನ್ನು ನಾನು ತುಂಬ ಸಾಫ್ಟಾಗಿ ರುಬ್ಕೊಳ್ತೀನಿ, ಅಂದರೆ ನೈಸಾಗಿ ರುಬ್ಕೊಳ್ತೀನಿ. ಕೆಲವೊಬ್ಬರಿಗೆ ಅಕ್ಕಿ ಸ್ವಲ್ಪ ತರಿತರಿಯಾಗಿ ಬೇಕಾದರೂ ರುಬ್ಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ರೆಡಿಯಾಗಿದೆ. ಈಗ ರುಬ್ಬಾಯಿತು. ಈಗ ನಾನು ಇದನ್ನು ತಟ್ಟೆ ಮುಚ್ಚಿಟ್ಬಿಟ್ಟು ಅದ್ರ ಮೇಲೆ ಒಂದು ಕುಟ್ಟಾಣಿ, ಅಂದರೆ ಕುಟ್ಟಕ್ಕೆ ಇಟ್ಕೊಂಡಿರ್ತೀವಲ್ಲ, ಬೆಳ್ಳುಳ್ಳಿ, ಶುಂಠಿ, ಏನಾದರೂ ಜೀರಿಗೆ ಇದೆಲ್ಲ, ಅದನ್ನು ಭಾರವಾಗಿರುವಂಥದ್ದು ನಿಮ್ಮ ಮನೇಲಿ ಏನು ಬೇಕಾದರೂ ಇರಲಿ, ಆ ಭಾರವಾಗಿರೋದನ್ನು ಅದ್ರ ಮೇಲೆ ಇಟ್ಟರೆ ನೋಡಿ, ನಾನು ಒಂದು ಹಂಚು ತೊಗೊಂಡಿದ್ದೀನಿ, ಚಪಾತಿ ಹಂಚನ್ನ. ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದ್ರ ಕೆಳಗೊಂದು ತಟ್ಟೆ, ಅದ್ರ ಮೇಲೆ ಪಾತ್ರೆ ಇಟ್ಟಿದ್ದೆ. ಯಾವ ರೀತಿ ಉಬ್ಬಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನನಗೆ ಯಾವಾಗಲೂ ನಮ್ಮ ಮನೇಲಿ ಮಳೆಗಾಲ ಚಳಿಗಾಲದಲ್ಲಿ ಇದೇ ಟಿಪ್ಸನ್ನು ನಾನು ಯೂಸ್ ಮಾಡೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಚೆನ್ನಾಗಿ ಬಂತು ಅಂತ ಹೇಳಿದ್ರೆ ನನಗೂ ಕಮೆಂಟಲ್ಲಿ ತಿಳಿಸಿದ್ರೆ ಖುಷಿ ಆಗುತ್ತೆ. Thanks for watching my channel. Thank you. Idli ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ. Thank you for watching my channel. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಕೂಡ ಮಾಡಿ. Thank you.